Kangaroo cinema most expected ಯಾಕೆ ಅಂದ್ರೆ Aditya ಸರ್ ಇಲ್ಲಿ ಪೊಲೀಸ್ ಆಫೀಸರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ rajani raghavan ಅವರು ಸೈಕಿಯಾಟ್ರಿಸ್ಟ್ ಆಗಿ ಇವತ್ತು ಫಸ್ಟ್ ಶೋ ರೆಡಿ. ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂದ್ರೆ ಇವತ್ತು ಮಾಡಿದಂತ ಪೂಜೆ. ಯಾಕೆ ಅಂದ್ರೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಒಳಿತಾಗ್ಲಿ ಅಂತ. ನೋಡೋಣ, ಫಸ್ಟ್ ಶೋ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಸಿನಿಮಾ ಹೇಗಿದೆ ಅಂತ ಸಿನಿಮಾ ನಂತರ ಆ ರಿವ್ಯೂ ಕೂಡ ಕೊಡ್ತಾ ಹೋಗ್ತೀವಿ.
ಎಂಟರಿಂದ ಹತ್ತು ಜನ ಫ್ರೆಂಡ್ಸ್ ಫಿಲಮ್ ನೋಡಕ್ ಬಂದ್ವಿ, ಒಬ್ರಿಗೂ ಮದ್ವೆ ಆಗಿಲ್ಲ. ಯಾಕಂದ್ರೆ ನಮ್ಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕೆ ಹೇಳಿ, ಇಲ್ಲಿ ಭ್ರೂಣ ಹತ್ಯೆ ಈಗಲೂ ನಡೀತಾ ಇದೆ. ಅದು ನಿಲ್ಬೇಕಾ ನಿಲ್ಬಾರ್ದು ಅಂತ ಯಾರಾದ್ರೂ ಕನ್ಫ್ಯೂಷನ್ ಈಗಲೂ ಇದ್ರೆ ಕ- ಖಂಡಿತವಾಗ್ಲಿ ಕಾಂಗಾರು ಚಿತ್ರ ಬಂದು ನೋಡಿ. ಹಂಗೆ ನಾವು ಹಣ ಅಂತ ಆ ಥರ ಎಲ್ಲ ಜೋರಗಳೆಲ್ಲ ಒಂದೇ ಒಂದು ಮನಸ್ಪೂರ್ವಕವಾಗಿ ಹೇಳ್ತೀನಿ, ಕನ್ನಡ ಚಿತ್ರ ರಸಿಕರಿಗೆಲ್ಲ ಬರೀಬೇಕು ಒಂದು ಪತ್ರ, ಕನ್ನಡ ಚಿತ್ರ ರಸಿಕರಿಗೆಲ್ಲ ಬರೀಬೇಕು ಒಂದು ಪತ್ರ. ಯಾಕಂದ್ರೆ ಕನ್ನಡ ಸಿನಿ ರಸಿಕರಿಗೆಲ್ಲ ಬಂದು ನೋಡ್ಬೇಕು ಕಾಂಗರು ಚಿತ್ರ.
ಸಿನಿಮಾ ಚೆನ್ನಾಗಿತ್ತು. ಹೆಣ್ಮಕ್ಳು ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋದೊಂದು ನಮ್ಗೆ ಅರ್ಥ ಆಗುವಂತ ಪಿಕ್ಚರ್.
ಥಿಯೇಟರ್ ಆಚೆ ಬಂದ್ಮೇಲೆ ಹೆಣ್ಣು ಮಕ್ಕಳ ಮೇಲೆ ಗೌರವ ಜಾಸ್ತಿ ಆಗುತ್ತೆ ಸರ್. ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕನ್ಸುತ್ತೆ. ಯಾಕಂದ್ರೆ ನಮ್ಮ ತಾಯಿ ಹೆಣ್ಣು, ನಮ್ಮ ಅಕ್ಕ ತಂಗಿ ಭೂಮಿ ಹೆಣ್ಣು. Aditya ಅವ್ರದ್ದು ಡೆಡ್ಲಿ ಸೋಮ ಸಿನಿಮಾ ನೋಡಿ ತುಂಬಾ ಅವ್ರ ಫ್ಯಾನ್ ಆಗಿದ್ದೆ. ಈ ಸಿನಿಮಾ ಅವ್ರಿಗೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು. ನಿಜವಾಗ್ಲೂ ಭ್ರೂಣ ಹತ್ಯೆ ಮಾಡೋರ್ಗೆ ನಿಜವಾಗ್ಲೂ ಗಲ್ಲಿಗೇರಿಸ್ಬೇಕು ಸರ್. ಆ ಥರ ಒಂದು ಕಾನೂನು ಬರಬೇಕು. ಅವ್ರ ಬಗ್ಗೆ ಒಂದು ಲೈನಲ್ಲಿ ಹೇಳ್ತೀನಿ, ಸೀಟ್ ಎಡ್ಜಲ್ಲಿ ಕೂರ್ಸುತ್ತೆ. ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಅಂದ್ರೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ತೀನಿ ಸರ್. ದಯವಿಟ್ಟು ಎಲ್ಲರೂ ಬಂದು ಈ ತರ ಸಿನಿಮಾ ನೋಡಿ ಗೆಲ್ಸಿ.
ಕೈ ಎತ್ತಿ ಮುಗಿಬೇಕು ಅಂತದೆ. ಒಂದು ತಾಯಿ ಒಂದು ಹೆಣ್ಮಗುನ ಎತ್ತಿ ಬೆಳೆಸಿ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಾಳೆ. ಇವತ್ತು ಭ್ರೂಣ ಹತ್ಯೆ ಕಾನೂನು ಮಾಡಬೇಕು ಅನ್ನೋದನ್ನ ತುಂಬ ಸೊಗಸಾಗಿ ಎಲ್ಲೂ ಇಲ್ದಲೆ, ಮತ್ತೆ ನಮ್ಮ ಡೈರೆಕ್ಟರ್ ಆಗಲಿ ತುಂಬ ಇಷ್ಟ ಆಯಿತು. ಮತ್ತೆ ನಮ್ಮ Rajani Raghavan ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಕಾಂತಾರ ಕಾಟೇರ ಬಿಟ್ರೆ ಕಾಂಗರೋನೆ ಅಂತ ನಾವ್ ಹೇಳಬೇಕು. ಬಂದು ಫಿಲಂ ನೋಡಿ, ಥಿಯೇಟರ್ ಬನ್ನಿ.
ಎಲ್ಲ ಕ್ರೆಡಿಟ್ ಈ ಪಿಕ್ಚರ್ ಸಕ್ಸಸ್ಗೆ ಡೈರೆಕ್ಷನ್, ಡೈರೆಕ್ಟ್ರು ಡೈರೆಕ್ಟರ್ ಯಾವ ಥರ ತಗೊಂಡು ಹೋಗಿದ್ದಾರೆ ಕತೆ ಅಂದರೆ ಸ್ಟಾರ್ಟಿಂಗ್ನಿಂದ ಎಂಡ್ ತನಕ ಎಲ್ಲೂ ಬೇಜಾರಾಗೋದಿಲ್ಲ.
ಇವಾಗ ನಡೀತಿರೋ ಸಿನಾರಿಯೋ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆ, ಕತೆ ತುಂಬಾ ಚೆನ್ನಾಗಿ ಎತ್ಕೊಂಡು ಹೋಗಿದ್ದಾರೆ. ಒಂದೊಂದು ಮ್ಯೂಸಿಕ್ ಆಗಲಿ ಸಾಧು ಸರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲ ಬಂದು ನೋಡಿ.
ಹೆಣ್ಮಕ್ಳು ಸಮಾಜಕ್ಕೆ ತುಂಬಾ ಮುಖ್ಯ. ಆದ್ರಿಂದ ಈ ಕಾಂಗ್ರೋ ಪಿಕ್ಚರು ಈ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದೆ.
ಬಟ್ ಈ ಫಿಲ್ಮಲ್ಲಿ ಅವ್ರಿಗೊಂದು ಬ್ರೇಕ್ ಸಿಕ್ತು ಅಂತ ಹೇಳ್ಬೋದು. ಎಷ್ಟೋ ದಿನ ಆದ್ಮೇಲೆ ಎಷ್ಟೋ ದಿನ ಆದ್ಮೇಲೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ಫಿಲಮ್ ಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಹೇಳಕ್ ಇಷ್ಟಪಡಬೇಕು.
ಟಿವಿಯಲ್ಲಿ ನೋಡಬಾರ್ದು, ಟ್ಯಾಕ್ಸಿ ಅಂತ ಟ್ಯಾಕ್ಸ್ ಬಂದೇ ನೋಡ್ಬೇಕು. Film acting super.
Movie ಬಗ್ಗೆ ಏನು ಮಾತಾಡಂಗಿಲ್ಲ, ಆ ಥರ ಮೂವಿ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ ಪ್ರತಿಯೊಬ್ಬರು.
ನನಗೂ ಒಬ್ಳು ಹೆಣ್ಮಗಳಿದ್ದಾಳೆ. ಹೆಣ್ಮಗು ಇರಬೇಕು, ಹೆಣ್ಮಗು ಎಲ್ಲಾನು ಮಾಡ್ತಾಳೆ. ಹೆಣ್ಮಗು ಗಂಡ್ಮಗು ತರನು ಅವಳು ಮಾಡ್ತಾಳೆ ಎಲ್ಲಾನು. ಅವಳನ್ನ ಭೇದ ಮಾಡಬಾರ್ದು. ಹೆಣ್ಮಗು ಒಪ್ಕೊಳ್ಳಿ, ಹೆ ಭ್ರೂಣ ಹತ್ಯೆ ಮಾಡಬೇಡಿ ಅಂತ ನನ್ ನಂದು ಒಂದು ಕಳಕಳೆ.
ಕಾಟೇರ ಬಿಟ್ರೆ ಕಾಂಗೂರಯ್ಯ ಕನ್ನಡ ಸಿನಿಮಾ.